ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೋಡ್ರಿ, ಇಲ್ಲಿ ಕಾಳು ಮೆಣಸಿನ ಎಲೆ ಹಾಗೂ ವೀಳ್ಯದ ಎಲೆ ಎರಡೂ ಒಂದೇ ರೀತಿ ಇರ್ತದೆ. ಇದರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಇಲ್ಲಿ ವಿವರಿಸ್ತಿದ್ದೇವೆ.
ನೋಡ್ರಿ, ಇಲ್ಲಿ ಕಾಳು ಮೆಣಸಿನ ಎಲೆ ಹಾಗೂ
ವೀಳ್ಯದ ಎಲೆ ಎರಡೂ ಒಂದೇ ರೀತಿ ಇರುತ್ತದೆ.
ನೋಡಿ, ಇದೆಲ್ಲ ಹೀಗೆ ಬರಬೇಕು.
ನೀವೇನಾದರೂ ಅಪ್ಪಿತಪ್ಪಿ ವೀಳ್ಯದ ಎಲೆ ಎಂದು ಕಾಳು ಮೆಣಸಿನ ಎಲೆಯನ್ನು ಜಗಿದರೆ ಬಾಯೆಲ್ಲ ಖಾರ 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 ಖಾರವೋ.
ಇಲ್ಲೆಲ್ಲ ಈ ಇದರಲ್ಲೆಲ್ಲ ನೋಡಿ ಹೀಗೆ
ಇದು ನೋಡ್ರಿ, ಕಾಳು ಮೆಣಸು ಬೆಳೆಯುವಂಥ ಅದ್ಭುತ ವಿಧಾನವನ್ನು ಇಲ್ಲಿ ನಾವು ತೋರಿಸ್ತಿದ್ದೇವೆ.
ನೋಡಿ, ಇಲ್ಲ, ಈ ಥರ ಬರಬೇಕು. ಇಲ್ಲಿ ನಿಮಗೆ ಎಲ್ಲಿ ನೋಡಿದರೂ ಸಹ ಹೀಗೆ ಕಾಣ್ತದೆ. ಇಲ್ಲಿ ಕೆಳಗಿನಿಂದ ನೋಡಿದರೂ ಸಹ ಹೀಗೆಯೇ ಕಾಣ್ತದೆ ಸುತ್ತ. ಈ ಸಲ ನೋಡಿ, ಒಳಗೆ ಒಳಗೆ ಸಹ ಉಂಟು ಇಲ್ಲಿ. ಅಲ್ಲಿ ಕೆರೆಗಳೆಲ್ಲ ಹಾಗೆ ಆದರೆ ನಮಗೆ ಸಹ ಒಂದು ಕರೆಕ್ಟಾಗಿ ಫಸಲು ಒಳ್ಳೆಯದುಂಟು ಅಂತ ಕಾಣ್ತದೆ. ಇಲ್ಲಿ ಹೀಗೆ ನೋಡಿದರೆ ನೋಡಿ, ಇಲ್ಲೆಲ್ಲ ಫಸಲುಗಳು ಹೀಗೆ ಕಾಣಬೇಕು. ನೋಡಿ, ಇಲ್ಲೆಲ್ಲ ಇದು ಸುತ್ತಲೂ ನಾನು ತೋರಿಸೋದು. ನೋಡಿ, ಒಳಗಿನಿಂದ ಸಹ ಫಸಲುಗಳು ಕಾಣ್ತದೆ ಹೀಗೆ. ಹೀಗೆ ಇಲ್ಲಿ ಸಹ ನೋಡಿ, ಇದು ಚಿಕ್ಕದು ರಾಶಿ ರಾಶಿ ಕಾಣ್ತದೆ. ಇದರಲ್ಲಿ ಸಹ ಹಾಗೆ ನೋಡಿ, ಫಸಲು ಒಳಗಿನಿಂದ ಒಳಗೆ ಉಂಟು ನೋಡಿ, ಫಸಲೆಲ್ಲ ಒಳಗೆ ಕಾಣ್ತದೆ. ಇಲ್ಲಿ ಸಹ ಫಸಲುಗಳೆಲ್ಲ ಹೀಗೆ ಆಯ್ತು. ಇದೊಂದು ಶಾರ್ಟ್ ವಿಡಿಯೋ ಸಾಕು.